Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕೃಷ್ಣನ ಪೇರೆಂಟ್ಸ್ ಯಾರು ಕಂಡುಹಿಡಿಲೇಬೇಕು ಅಂತ ಹೇಳಿ ಮೀನಾ ಹಾಗೆ ಅಂದ್ಕೊಂಡಿರ್ತಾರೆ. ಆಗ ಸೂರ್ಯ, ಹೇಗಮ್ಮ ಕಂಡುಹಿಡಿಯೋದು ಅಂದಾಗ, ನನಗೆ ಯಾಕೋ ಅನುಮಾನ ಬರ್ತಾ ಇದೆ ರೀ ಅಂದಾಗ, ಏನಾಯಿತು ಹೇಳು ಅಂದಾಗ, ನೀವು ಫಸ್ಟು ಫೋನ್ ಮಾಡಿದಾಗ ಆರಾಮಾಗೆ ಮಾತಾಡಿದ್ರು ಭಾವನವರು. ಆಮೇಲೆ ವೀಡಿಯೋ ಕಾಲ್ ಮಾಡು ಅಂದಾಗ, ಇಲ್ಲ ನಾನು ದುಬೈಯಲ್ಲಿ ಇದ್ದೀನಿ ಹಾಗೆ ಹೀಗೆ ಅಂತ ಇದ್ದರು. ಆದರೆ ವೀಡಿಯೋ ಕಾಲ್ ಮಾಡಿದಾಗ ಅವ್ರು ಇದ್ದಿದ್ದೇ ಬೇರೆ ಕಡೆ. ಇಲ್ಲೆಲ್ಲ ಹೇಳಿ ಏನೋ ಮೋಸ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ನಂಗೆ. ಅನಿಸ್ದಾಗೆ ಇವನ ತಾಯಿ ಅವಳೇ ಅನಿಸ್ತಾ ಇದೆ ಅಂದಾಗ, ಏನು ಹೇಳ್ತಾ ಇದೀಯ ನೀನು ಮೀನಾ ಅಂದಾಗ, ಹೌದು ರೀ, ನನಗೆ ಡೌಟ್ ಬರ್ತಾ ಇದೆ, ನನಗನ್ಸೋ ಪ್ರಕಾರ ಇವ್ರ ತಾಯಿ ಅವಳೇ ಅಂದಾಗ, ನಿಜ ಹೇಳ್ತಾ ಇದೀಯ ನೀನು, ಏ ಕ್ರಿಶ್ ತಾಯಿ ಛಾಯೆ ಆಗ್ತಾಳಾ ಅಂತ ಕೇಳಿದಾಗ, ಹೌದು ನಿಮಗೆ ಗೊತ್ತು ನಿಮ್ಮ ಇವನು ಮನೋಜ್ ಹೇಗೆ ಅಂತ ಹೇಳಿ, ಅವನು ಇವಳನ್ನು ಅಷ್ಟೇ ಪ್ರೀತಿಸಿ ಕೈ ಕೊಟ್ಟಿದ್ದಾನೆ, ಅಲ್ದಿರ ಈ ಮಗುನೂ ಅವನದೇ ಅನಿಸ್ತಾ ಇದೆ ಅಂತ ಹೇಳಿ ಇವರಿಬ್ಬರು ಈ ಕಡೆ ಮಾತಾಡ್ತಾ ಇರ್ತಾರೆ. ಅದನ್ನು ತಿಳ್ಕೊಂಡು ಸೂರ್ಯ ಹಾಗಾದರೆ ಇದರಿಂದ ಏನೇನಿದೆ ಅಂತ ಹೇಳಿ ಕಂಡುಹಿಡಿಬೇಕು. ಕೃಷ್ಣನ ತಾಯಿ ಯಾರು, ತಂದೆ ಯಾರು, ಫಸ್ಟು ಈಗ ಇವನು ಯಾಕೆ ಇವ್ರ ಜೊತೆ ಇದ್ದಾನೆಲ್ಲ ತಿಳ್ಕೊಬೇಕು ಅಂತ ಹೇಳಿ ಮಾತಾಡ್ತಾರೆ. ಮುಂದೆ ರೋಹಿಣಿ ಸತ್ಯ ಎಲ್ಲರಿಗೂ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.